அவள் மூ பிரியா இது சோமாரி அது எஸ்ட் சோமாரி தனிவர மனைகிட்டு நீனே நான் தித்தீனி நன் நான் பக்கத மனே தின்னி ಒಳ್ಳಾಯ್ತು ಸರಿ ನಾನು ಹೋಗಿ ರೇವತಿ ಮನೆಗೆ ಹೋಗಿ ತಿಂಡಿ ತಿನ್ಕೊಂಡ್ ಬರ್ತೀನಿ ರೇವತಿ ತಿಂಡಿ ತಿಂತಾ ನಾನು ಹೀಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಸರಿ ನೀವು ತಿಂಡಿ ತಿನ್ನಿ ನಾನು ಆಮೇಲೆ ಬರ್ತೀನಿ ಅಯ್ಯೋ ಇದೇನಮ್ಮ ಪಿಂಕಿ ತಿಂಡಿ ಟೈಮಿಗೆ ಕರೆಕ್ಟಾಗಿ ಬಂದಿದ್ಯಾ ಹಾಗೆ ಹೋಗ್ತೀನಿ ಅಂತಿದೆಯಲ್ಲ ಬಾ ತಿಂಡಿ ತಿನ್ನುವಂತೆ ಅಯ್ಯೋ ಬೇಡದಿತ್ತು ರೇವತಿ ಆದ್ರೂ ನೀವು ಇಷ್ಟೊಂದು ಒತ್ತಾಯ ಮಾಡ್ತಿದ್ದೀರಲ್ಲ ಅದಕ್ಕೆ ತಿಂತೀನಿ ಸರಿ ಬಿಡಿ ಹಾಕ್ಕೊಡಿ ಅಲ್ಲ ನಾನು ಒತ್ತಾಯನೇ ಮಾಡಿಲ್ಲ ಆದರೂ ಒತ್ತಾಯ ಮಾಡಿರೋದಕ್ಕೆ ತಿಂತಿದ್ದೀನಿ ಅಂತಿದ್ದಾಳಲ್ಲ ತಾಯಿ ಮಗಳು ಇಬ್ಬರು ಊಟ ತಿಂಡಿ ಸಮಯಕ್ಕೆ ಸರಿಯಾಗಿ ಪಕ್ಕದ ಮನೆಗೆ ಹೋಗ್ತಾ ಇದ್ರು ಹೋಗಿ ಅವರು ಒತ್ತಾಯ ಮಾಡದೇ ಇದ್ರು ಒತ್ತಾಯ ಮಾಡಿರೋ ಹಾಗೆ ಬಿಲ್ಡಪ್ ಕೊಟ್ಟು ಊಟ ತಿಂಡಿ ಮಾಡ್ಕೊಂಡು ಬರ್ತಾ ಇದ್ರು ಊಟ ತಿಂಡಿ ಸಮಯಕ್ಕೆ ಯಾರೇ ಬಂದ್ರು ಹಾಗೆ ಕಳ್ಸೋದಿಲ್ಲ ಅದನ್ನೇ ತಾಯಿ ಮಗಳು ಇಬ್ರು ಚೆನ್ನಾಗಿ ಯೂಸ್ ಮಾಡ್ಕೋತಾ ಇದ್ರು ಏನಮ್ಮ ದಿನಾಲೂ ಅಡುಗೆ ಮಾಡಲ್ವಲ್ಲ ನೀವಂತೂ ಊಟ ಮಾಡ್ತೀರೋ ಇಲ್ವೋ ಆಫೀಸಿಂದ ನಾನು ಊಟ ಮಾಡ್ಕೊಂಡು ಬರೋದಕ್ಕಾಯ್ತು ಇಲ್ಲ ಅಂದಿದ್ರೆ ದಿನಾಲು ಊಟ ಇಲ್ದೇನೆ ಯಾವತ್ತೋ ಹೋಗ್ಬಿಡ್ತಿದೆ ಅನ್ಸುತ್ತೆ ಇನ್ನೇ ನಮ್ಮ ಮತ್ತೆ ನಮ್ಮ ಮನೇಲಿ ತಾಯಿ ಮಗಳು ಇಬ್ರು ಇದ್ದೀರಾ ಆದ್ರೂ ಮನೇಲಿ ಅಡಿಗೆ ಮಾಡ್ತಾ ಇಲ್ವಲ್ಲ ಮನೆಗೆ ಏನೇ ಬೇಕಾದ್ರೂ ಎಲ್ಲ ನಾನೇ ತಾನೇ ತರೋದು ಆಗಿರುವಾಗ ನಿಮಿಗೆ ಮಾಡೋಕೆ ಏನ್ ತೊಂದ್ರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ ಅಮ್ಮ ಒಂದು ಕೆಲಸ ಮಾಡೋಣ ಅಣ್ಣಂಗು ಮದುವೆ ಮಾಡ್ಬೇಕಲ್ವಾ ಮದುವೆ ಮಾಡೋಣ ಹೇಗೋ ಅದಕ್ಕೆ ಬಂದೋಳು ಎಲ್ಲಾ ಕೆಲಸನೂ ಮಾಡ್ತಾಳ ಅವಾಗ ನಾವು ಆರಾಮಾಗಿರ್ಬೋದು ಏನಂತೀಯ ಹೌದು ಕಣೆ ನನ್ನ ಬಂಗಾರ ನೀನು ಎಂತ ಒಳ್ಳೆ ಐಡಿಯಾ ಕೊಟ್ಟಿದ್ಯೆ ನಾಳೆನೆ ಹುಡ್ಗಿ ಹುಡ್ಕೋಕ್ ಶುರು ಮಾಡೋಣ ಬೇಗ ನಿನ್ನ ಒಂದು ಮದುವೆ ಮಾಡೋಣ ಮನೆಗೆ ಬಂದಿರೋ ಸೊಸೆ ನಮ್ಮ ಚಾಕ್ರಿ ಮಾಡ್ತಾಳೆ ನಾವು ಆರಾಮಾಗಿರೋಣ ಸೇರಿ ಒಂದು ಒಳ್ಳೆ ಪ್ಲಾನ್ ಮಾಡಿ ಮಗನಿಗೆ ಹುಡ್ಗಿ ಕೂಡ ಹುಡುಕ್ತಾರೆ ಅಂದ್ಕೊಂಡು ಹಾಗೇನೆ ಮಗನಿಗೆ ಮದುವೆ ಕೂಡ ಮಾಡ್ತಾರೆ ಈ ಮನೆಗೆ ಸೊಸೆಯಾಗಿ ಬಂದಿರೋ ನನ್ನ ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ ದಯವಿಟ್ಟು ಫಾಲೋ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಮನೆಯಲ್ಲಿರುವಾಗಂತೂ ಅದು ಇದು ಅಂತ ಕೆಲಸನೇ ಆಗ್ತಿತ್ತು ಇವಾಗ ಹೇಗೂ ಮದುಮಗ್ಳು ಸ್ವಲ್ಪ ದಿನ ಈ ಹೇಳೇನಲ್ಲಾದರೂ ಆರಾಮಾಗಿರೋಣ ಅರೆ ಇದೇನಿದು ಮನೆಯಲ್ಲಿ ಬೇರೆ ಯಾರು ಕಾಣಿಸ್ತಾನೆ ಇಲ್ಲ ಅಡುಗೆ ಮನೆಗೆ ಬಂದ್ರೆ ಅಡುಗೆ ಮನೆ ಪೂರ್ತಿ ಖಾಲಿ ಖಾಲಿ ಆಗಿದೆಯಲ್ಲ ಹೊಟ್ಟೆ ಬೇರೆ ತುಂಬಾ ಹಸವಾಗ್ತಾ ಇದೆ ಅತ್ತೇ ಅತ್ತೇ ಯಾಕಿ ಏನಾಯ್ತಮ್ಮ ಕರಿತಾ ಅದು ಅತ್ತೆ ನನಗೆ ಹಸುವಾಗ್ತಾ ಇತ್ತು ಅತ್ತೆ ಆದ್ರೆ ಅಡಿಗೆ ಮನೇಲಿ ನೋಡಿದ್ರೆ ಏನು ತಿನ್ನೋದಕ್ಕೆ ಇರಲೇ ಇಲ್ಲ ಎಲ್ಲ ಖಾಲಿ ಖಾಲಿ ಇದೆ ಓ ಅದ ಯಾಕೋ ಮದುವೆ ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸೊಂಟ ಎಲ್ಲ ನೋವಮ್ಮ ನಿನ್ನಾದ್ನೇ ಬೇರೆ ಮನೇಲಿಲ್ಲ ಎಲ್ಲೋ ಹೊರಗೆ ಹೋಗಿದ್ದಾಳೆ ಹಾಗಾಗಿ ಏನು ಮಾಡಿಲ್ಲ ನೋಡು ನೀನು ಹೇಗೂ ಬಂದಿದೆಯಲ್ಲ ಸ್ವಲ್ಪ ತಿಂಡಿ ಮಾಡಿಬಿಡಮ್ಮ ಬೇಗ ಬೇಗ ಹಾಂ ಸರಿಯತ್ತೆ ಮಾಡ್ತೀನಿ ಛೇ ಅಟ್ಲೀಸ್ಟ್ ಮದ ಅನ್ನೋದು ಬೇಡವಾ ಇವ್ರಿಗೆ ಮದುವೆ ಆಗಿ ಬರೋದೇ ತಡ ಮನೆ ಎಲ್ಲ ಕೆಲಸನೂ ಹೇಳ್ತಿದ್ದಾರಲ್ಲ ಸುಚಿ ಏನಮ್ಮ ಯೋಚನೆ ಮಾಡ್ತಿದ್ಯಾ ಸರಿ ಹೋಗಲಿ ಬಿಡಮ್ಮ ನಿನಗೆ ಮಾಡೋದಕ್ಕಾಗಲ್ಲ ಅಂದರೆ ಹೇಳ್ಬಿಡಮ್ಮ ನನಗೆ ಸೊಂಟ ನೋವಾದರೂ ಪರವಾಗಿಲ್ಲ ಇದೇ ಸೊಂಟ ನೋವಲ್ಲೇ ತಿಂಡಿ ಮಾಡಿಕೊಡ್ತೀನಿ ಅಯ್ಯೋ ಹಾಗಿಲ್ಲ ಏನಿಲ್ಲ ಅತ್ತೆ ಪರವಾಗಿಲ್ಲ ಬಿಡಿ ನಾನು ತಿಂಡಿ ಮಾಡ್ತೀನಿ ನೀವು ಆರಾಮಾಗಿ ರೆಸ್ಟ್ ಮಾಡಿ ಹೌದಾ ಸರಿ ಹಾಗಾದರೆ ಅಮ್ಮ ಸುಜಿ ಮಧ್ಯಾಹ್ನದ ಅಡುಗೆನೂ ಮಾಡಿಬಿಡಮ್ಮ ನೀನೇ ರೇ ಪಿಂಕಿ ಇವತ್ತು ನಮಗೆ ಯಾವ ಕೆಲಸನೂ ಇಲ್ಲ ಕಣೆ ಮನೇಲಿ ನೀನು ಸೀದಾ ಮನೆಗೆ ಬಂದುಬಿಡು ಆಯ್ತಾ ಅದಕ್ಕೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ದಾಳೆ ಊಟ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡಿಬಿಡ್ಬೋದು ಶುಚಿ ಮದುವೆ ಆಗಿ ಬಂದಿನೇ ಕಾವೇರಿ ನಾಟಕ ಮಾಡಿ ಮನೆ ಎಲ್ಲ ಕೆಲಸನು ಮಾಡಿಸ್ತಾಳೆ ಮೊದಲನೇ ದಿನ ಆಗಿದ್ರಿಂದ ಸುಚಿ ಕೂಡ ಏನು ಹೇಳ್ದೇನೆ ತಾನೇ ಎಲ್ಲ ಕೆಲಸನೂ ಮಾಡ್ತಾಳೆ ಅತ್ತೆ ಅದು ಮದುವೆಯಾಗಿ ಆಗಿ ಮೇಲೆ ತವರು ಮನೆಗೆ ಹೋಗೇ ಇಲ್ಲ ಅದಕ್ಕೆ ನಾನೊಂದು ಹದಿನೈದು ದಿನ ತವರ್ ಮನೆ ಕಡೆ ಹೋಗಿ ಬರ್ತೀನಿ ಅತ್ತೆ ಹೌದಲ್ವಾ ಸರಿ ಕಣಮ್ಮ ನೀನು ತವರ್ ಮನೆಗೆ ಹೋಗ್ಬಾ ಆಯ್ತಾ ಅಯ್ಯೋ ಅಮ್ಮ ಇದೇನ್ ಮಾಡ್ಬಿಟ್ಟೆ ನೀನು ನಿನ್ ಸೊಸೆನ ತವ್ರ ಮನೆಗೆ ಕಳಿಸ್ತಿದ್ಯಲ್ಲ ಇಲ್ಲಿ ಮನೆ ಎಲ್ಲ ಕೆಲ್ಸನು ಯಾರು ಮಾಡ್ತಾರೆ ನಾನಂತೂ ಮಾಡಲ್ಲ ನೀನ್ ಮಾಡ್ತೀಯಾ ನೀನೇ ಮಾಡ್ಕೋ ನೀನ್ ಮಾಡೋದಾದ್ರೆ ಮಾತ್ರ ಅವ್ರನ್ನ ತವ್ರ ಮನೆ ಕಳಿಸು ಅಯ್ಯೋ ಹೌದಲ್ವೇನೆ ನನ್ಗಿದೆಲ್ಲ ನೆನ್ಪೇ ಆಗಿಲ್ಲ ಕಣೆ ಇವಳಿವಾಗ ಮನೆಗೆ ಹೋದ್ರೆ ಮನೆ ಎಲ್ಲ ಕೆಲ್ಸನು ಯಾರೇ ಮಾಡೋದು ಅಯ್ಯಯ್ಯೋ ಇವಾಗ ಏನ್ ಮಾಡ್ಲೆ ಏನಾದ್ರೂ ಮಾಡಿ ತಡಿಯಮ್ಮ ಇಲ್ಲ ಅಂದ್ರೆ ಇಡೀ ಮನೆ ಕೆಲ್ಸನು ನೀನೇ ಮಾಡಬೇಕಾಗುತ್ತೆ ನಾನಂತೂ ಒಂದ್ ಕೆಲ್ಸನೂ ಮಾಡಲ್ಲ ಅಯ್ಯಯ್ಯೋ ಇವಳು ನೋಡಿದ್ರೆ ಹೀಗೆ ಹೇಳ್ತಿದ್ದಾಳೆ ಇವಾಗ ನಾನಾದರೂ ಏನು ಮಾಡ್ಲಪ್ಪ ಅಯ್ಯಯ್ಯೋ ಅಯ್ಯೋ ಮಗನೇ ನನ್ನ ಸೊಂಟ ಎಲ್ಲ ಮುರಿದೋಯ್ತಲ್ಲೋ ಅಯ್ಯೋ ಅಯ್ಯೋ ಸುಚಿ ಬಾರೇ ಇಲ್ಲಿ ಅಯ್ಯೋ ಅಯ್ಯೋ ಅಮ್ಮ ಇದೇನ್ ಮಾಡ್ಕೊಂಡೆ ನೀನು ಅಯ್ಯೋ ಬೆಟ್ಲಿಂದ ನಡ್ಕೊ ಬರ್ತಾ ಇದ್ದೆ ಕಣ ಎಡ ಬಿದ್ ಬಿಟ್ಟೆ ಆಗ್ತಾನೆ ಇಲ್ಲ ಕಣೋ ನನಗ್ ಸೊಂಟ ಒಂದು ನೋಯ್ತಿದೆ ನೋಡು ಜೀವಾನೇ ಆಗ್ತಿದೆ ಸುಚಿ ಬೇರೆ ತವ್ರ ಮನೆಗೆ ಹೋಗ್ಬೇಕು ಅಂತಿದ್ಲು ನನಗೆ ಬೇರೆ ಹೀಗಾಗಿದೆ ಹೋಗ್ಲಿ ಬಿಡಮ್ಮ ನೀನು ನಿಧಾನ ಹೋಗ್ಬಾ ನಾನೇನೋ ನಿಧಾನ ಇದೆ ಸೊಂಟ ಇಟ್ಕೊಂಡು ಮನೆ ಎಲ್ಲ ಕೆಲಸನೂ ಮಾಡ್ಕೊತೀನಿ ನೀನು ಹೊರಡಮ್ಮ ತುಂಬ ಲೇಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನ ಬಾ ಆಯ್ತಾ ಇದೇನಮ್ಮ ಹೇಳ್ತಿದ್ಯಾ ನೀನು ನೀನು ಹೀಗೆ ಬಿದ್ದು ಪೆಟ್ ಮಾಡ್ಕೊಂಡಿದ್ಯಾ ಹಾಸಿಗೆ ಹಿಡ್ದಿದ್ಯಾ ಹೀಗಿರುವಾಗ ನಿನ್ನ ಬಿಟ್ಟು ಅವ್ಳು ತವ್ರ ಮನೆಗೆ ಹೇಗೆ ಹೋಗ್ತಾಳೆ ತವ್ರ ಮನೆಗೇನು ಹೋಗೋದು ಬೇಡ ನೀನು ಹುಷಾರಾಗೋವರೆಗೂ ಅವಳು ಇರಲಿ ಆಮೇಲೆ ನೋಡಿದ್ರೆ ಆಯಿತು ಅದು ಹಾಗಲ್ಲ ಕಣೋ ಮಗನೇ ಅಮ್ಮ ಅಣ್ಣ ಹೇಳ್ತಿರೋದು ಸರಿಯಾಗೇ ಇದೆ ಅದಕ್ಕೆ ನೀನ್ ತವ್ರ ಮನೆಗೆ ಹೋಗ್ಲಿ ಅಲ್ಲಿವರೆಗೂ ಇಲ್ಲೇ ಇರ್ಲಿ ಸ್ವಲ್ಪ ಹೆಲ್ಪ್ ಎಷ್ಟು ನೆನಪಾಗ್ತಿದೆಯೋ ಏನೋ ಹೇಗಾದ್ರೂ ನಿಧಾನ ಇದೆ ಸೊಂಟ ಇಟ್ಕೊಂಡು ಮನೆ ಎಲ್ಲಾ ಕೆಲಸನೂ ಮಾಡ್ತೀನಿ ಬಿಡೆ ಪರವಾಗಿಲ್ಲಮ್ಮ ಸುಚಿತ್ರ ನೀನ್ ಮನೆಗೆ ಮನೆಗ್ ಹೋಗ್ಬಾ ಅದು ಪರವಾಗಿಲ್ಲ ಅತ್ತೆ ನಾನು ನೀವು ಹುಷಾರ್ ಆದ್ಮೇಲೆ ಹೋಗ್ತೀನಿ ನೀವು ಚೆನ್ನಾಗಿ ರೆಸ್ಟ್ ಮಾಡಿ ಮೊದಲು ಹುಷಾರಾಗಿ ಆಮೇಲೆ ನಾನು ನಿಧಾನವಾಗಿ ಹೋಗ್ಬರ್ತೀನಿ ಇಷ್ಟೇ ದಿನ ಆಗಿದೆಯಂತೆ ಪಾಪ ಮನೆಗೆ ಹೋಗ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ ಆದ್ರೆ ಮನೆ ಎಲ್ಲ ಕೆಲಸನೂ ತಾವೇ ಮಾಡಬೇಕಾಗುತ್ತೆ ಅಂತ ತಾಯಿ ಮಗಳು ಇಬ್ಬರು ನಾಟಕ ಮಾಡಿ ಸುಚಿನ ಮನೇಲೆ ಉಳಿಸ್ಕೋತಾರೆ ಅಮ್ಮ ಪಿಂಕಿ ಯಾಕೋ ತುಂಬಾ ಸುಸ್ತಾಗ್ತಿದೆ ಇವತ್ತು ಸ್ವಲ್ಪ ಅಡಿಗೆ ನೀನೇ ಮಾಡ್ಬಿಡ್ತೀಯಾ ನಾನು ಸ್ವಲ್ಪ ಬಟ್ಟೆ ತೊಳೆಯೋದಿದೆ ಬಿಟ್ಟು ಬರ್ತೀನಿ ಅದು ಅದಕ್ಕೆ ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕಲ್ಲ ಇಲ್ಲ ಅಂದರೆ ಇವತ್ತು ಮನೆ ಕೆಲಸನ ನಾನೇ ಮಾಡಬೇಕಾಗುತ್ತೆ ಅಯ್ಯಯೋಯ್ಯೋ ಅದು ಅದಕ್ಕೆ ಅದು ಏನಂದರೆ ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕಿತ್ತು ಸ್ವಲ್ಪ ಕೆಲಸ ಇತ್ತು ತುಂಬ ಅರ್ಜೆಂಟು ಹಾಗಾಗಿ ಇವತ್ತು ನನಗೆ ಆಗಲ್ಲ ಇವತ್ತು ಒಂದಿನ ನೀವು ಮಾಡಿಕೊಡಿ ನಾನು ಇನ್ನೊಂದಿನ ಯಾವತ್ತಾದರೂ ಹೆಲ್ಪ್ ಮಾಡ್ತೀನಿ ಅದಕ್ಕೆ ಓ ಹೌದಾ ಸರಿ ಬಿಡಮ್ಮ ನೀನು ಹುಷಾರಾಗಿ ಹೋಗ್ಬಾ ನಾನಿಲ್ಲಿ ಮಾಡ್ಕೋತೀನಿ ನಿಧಾನ ಪ್ರತಿದಿನನೂ ಹೀಗೆ ಏನಾದರೂ ಒಂದು ನಾಟಕ ಮಾಡಿ ಎಲ್ಲ ಕೆಲಸದಿಂದನೂ ತಪ್ಪಿಸ್ಕೋತಾ ಇರ್ತಾರೆ ಮನೆ ಎಲ್ಲ ಕೆಲಸನೂ ಸುಚಿತ್ರನೇ ಮಾಡಬೇಕಾಗಿರುತ್ತೆ ಅತ್ತೆ ಅಡಿಗೆ ಎಲ್ಲ ರೆಡಿ ಇದೆ ಊಟ ಇಲ್ಲಿಗೆ ಹಾಕೊಂಬರ್ಲಾ ಅಥವಾ ನೀವೇ ಅಲ್ಲಿಗೆ ಬರ್ತೀರಾ ಇಲ್ಲಮ್ಮ ಸುಚಿ ನನ್ಗೂ ಅಲ್ಲಿಗೆ ಬರೋದಕ್ಕೆಲ್ಲ ಆಗಲ್ಲ ಇಲ್ಲಿಗೆ ಊಟ ಹಾಕೊಂಬ ಆಯ್ತಾ ಲೇ ಪಿಂಕಿ ನಿನ್ನತ್ಕೆ ಮನೆ ಎಲ್ಲ ಕೆಲಸನೂ ಮಾಡಿ ಊಟಕ್ಕೂ ರೆಡಿ ಮಾಡಿಟ್ಟಿದ್ದಾಳೆ ಬೇಗ ಬಂದ್ಬಿಡೆ ಬಿಸಿ ಬಿಸಿ ಊಟ ಮಾಡುವಂತೆ ತಾಯಿ ಮಗಳು ಇಬ್ಬರು ಹೀಗೆ ನಾಟಕ ಮಾಡೋದು ಊಟ ಮಾಡೋದು ತಿನ್ನೋದು ಮಲಗೋದು ಹೀಗೆ ದಿನ ಕಳೀತಾ ಇರ್ತಾರೆ ಸುಚಿತ್ರನೇ ಇಡೀ ಮನೆ ಕೆಲಸನ ಮಾಡ್ತಾ ಇರ್ತಾಳೆ ಹೀಗೆ ಸುಚಿತ್ರ ಮನೆ ಎಲ್ಲ ಕೆಲಸ ಮಾಡಿಕೊಂಡು ಮನೇಲಿ ಆರಾಮಾಗಿ ಓಡಾಡ್ಕೊಂಡಿರ್ತಾಳೆ ಒಂದಿನ ಸಡನ್ ಆಗಿ ಸುಚಿತ್ರನಿಗೆ ಬ್ಯಾಕ್ ಪೈನ್ ಶುರುವಾಗುತ್ತೆ ಎಷ್ಟು ನೋವಾಗುತ್ತೆ ಅಂದ್ರೆ ಅವಳಿಗೆ ಎದ್ದು ಕೂರೋದಕ್ಕೂ ಆಗದೆ ಇರೋ ಸ್ಥಿತಿಗೆ ಬರ್ತಾಳೆ ನೋಡಿ ಇವರು ತುಂಬಾ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ ರೆಸ್ಟ್ ಇಲ್ಲದೆ ಕೆಲಸ ಮಾಡಿರೋದಕ್ಕೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿದೆ ಇದು ಹೀಗೆ ಮುಂದುವರೆದ್ರೆ ಅವ್ರ ಜೀವಕ್ಕೆ ಅಪಾಯ ಅದಕ್ಕೆ ಹೇಳ್ತಾ ಇದ್ದೀನಿ ಅವ್ರು ಚೆನ್ನಾಗಿ ರೆಸ್ಟ್ ಮಾಡಿದ್ರೆ ಸ್ವಲ್ಪ ದಿನಕ್ಕೆ ಸರಿ ಆಗ್ಬೋದು ಇಲ್ಲ ಅಂದರೆ ತುಂಬ ಕಷ್ಟ ಇದೆ ನಾನು ಹೇಳಿರೋ ಎಲ್ಲ ಮೆಡಿಸನ್ನು ಕರೆಕ್ಟಾಗಿ ಕೊಡಿ ಹುಷಾರಾಗಿ ನೋಡ್ಕೊಳ್ಳಿ ಆದಷ್ಟು ಅಮ್ಮ ಪಾಪ ಅದಕ್ಕೆ ಮನೆ ಎಲ್ಲ ಕೆಲಸನೂ ಮಾಡಿ ಮಾಡಿನೇ ಹೀಗಾಯಿತು ಅನಿಸುತ್ತೆ ಹೌದು ಕಣೆ ನನಗೂ ಹಾಗೆ ಅನ್ನಿಸ್ತಿದೆ ಅವ್ರು ಒಂದೇ ಒಂದು ಕೆಲಸ ಮಾಡ್ತಿರ್ಲಿಲ್ಲ ಎಲ್ಲ ಕೆಲಸನೂ ಅವಳೇ ಮಾಡ್ತಾಯಿದ್ಳು ಪಾಪ ಇಡೀ ಮನೇಲಿ ಪಟ ಪಟ ಅಂತ ಓಡಾಡಿಕೊಂಡು ಮಾತಾಡಿಕೊಂಡು ಅತ್ತೆ ಅದು ಬೇಕಾ ಅತ್ತೆ ಇದು ಬೇಕಾ ಊಟ ಮಾಡಿ ಅತ್ತೆ ತಿಂಡಿ ಮಾಡಿ ಅಂತ ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಾ ಇದ್ವೆ ಆದರೆ ಇವಾಗ ನೋಡು ಸುಮ್ಮನೆ ಮಲಗಿದ್ದಾಳೆ ನನಗಂತೂ ಹೊಟ್ಟೆ ಎಲ್ಲ ಇದೆ ಕಣೆ ಹೌದಮ್ಮ ನಾವು ಅವ್ರ ಜೊತೆಗೆ ಸೇರಿ ಎಲ್ಲ ಕೆಲಸ ಮಾಡಿದರೆ ಹೀಗಾಗ್ತಿರ್ಲಿಲ್ಲ ನಾವು ಕೆಲಸ ಮಾಡಬೇಕಾಗುತ್ತೆ ಅಂತ ಏನೇನೋ ನಾಟಕ ಮಾಡಿ ಪಾಪ ಎಲ್ಲ ಕೆಲಸಾನು ಅದಕ್ಕೆ ಹತ್ರನೇ ಮಾಡಿಸಿದ್ವಿ ಇವಾಗ ನೋಡು ಹೇಗಾಗಿದೆ ಅವ್ರಿಗೆ ಅಮ್ಮ ಸುಜ್ಜಿ ನಮ್ಮನ್ನ ಕ್ಷಮಿಸ್ಬಿಡಮ್ಮ ನೀನು ಬಂದಾಗಿಂದೂ ಎಲ್ಲ ಕೆಲಸನೂ ನಿನ್ನ ಹತ್ರನೇ ಮಾಡಿಸ್ಬಿಟ್ವಿ ಹೀಗಾಗೋದಕ್ಕೆ ನಾವಿಬ್ಬರೇ ಒಂಥರ ಕಾರಣ ಆಗ್ಬಿಟ್ವಿ ನಿನ್ಗೇನಾದ್ರೂ ಸಹಾಯ ಮಾಡಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಯ್ಯೋ ಅತ್ತೆ ಯಾಕೆ ಹೀಗೆಲ್ಲ ಹೇಳ್ತಿದ್ರ ಒಂದು ಸ್ವಲ್ಪ ದಿನ ಅತ್ತೆ ರೆಸ್ಟ್ ಮಾಡಿದ್ರೆ ಸರಿಯಾಗತ್ತೆ ಆಮೇಲೆ ಮನೆ ಎಲ್ಲ ಕೆಲಸನೂ ನಾನೇ ಪಟಪಟ ಅಂತ ಮಾಡ್ತೀನಿ ಇಲ್ಲಮ್ಮ ಇನ್ಮೇಲಿಂದ ಮನೆ ಎಲ್ಲ ಕೆಲಸನೂ ಎಲ್ಲರೂ ಸೇರಿ ಮಾಡೋಣ ನೀನು ಒಬ್ಬಳೇ ಮಾಡೋದು ಬೇಡ ನೀನು ಇವಾಗ ರೆಸ್ಟ್ ಮಾಡು ನಾನು ಹೋಗಿ ತಿಂಡಿ ಮಾಡ್ಕೊಂಡು ಬರ್ತೀನಿ ಸಂಜನಾ ಅನ್ನೋರು ಕಮೆಂಟ್ ಮಾಡಿದರು ಅವ್ರ ಬ್ರದರ್ ಬರ್ಡೇ ವಿಶ್ ಮಾಡಿ ಅಂತ ಹಾಯ್ ಸಂಜಯ್ ವಿಶು ಹ್ಯಾಪಿ ಬರ್ಡೇ ಹಾಗೆ ರಕ್ಷಿತಾ ಅನ್ನೋರು ಕಮೆಂಟ್ ಮಾಡಿದರು ಅವ್ರ ತಾಯಿ ಲೀಲಾ ಅವರಿಗೆ ಹಾಯ್ ಹೇಳಿ ಅಂತ ಹಾಯ್ ಮೇಡಮ್ ಹೇಗಿದ್ದೀರಾ ಭಾನುಪ್ರಿಯ ಅನ್ನೋರು ಕಮೆಂಟ್ ಮಾಡಿದರು ಅವ್ರ ಫ್ಯಾಮಿಲಿಗೆ ಹಾಯ್ ಹೇಳಿ ಅಂತ ಅವ್ರ ತಂದೆ ಹೆಸರು ಸಂಪತ್ ತಾಯಿ ಹೆಸರು ಯಶೋಧ ಅವ್ರ ತಾತ ಹೇಮಣ್ಣ ಹಾಗೆ ಸ್ವಾತಿ ಗಂಗರಾಜು ಎಲ್ರಿಗೂ ನನ್ನ ಕಡೆಯಿಂದ ಹಾಯ್ ಎಲ್ಲರೂ ಹೇಗಿದ್ದೀರಾ ನೋಡಿದ್ರಲ್ಲ ವೀಕ್ಷಕರೆ ಇವತ್ತಿನ ನಮ್ಮ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ತುಂಬ ಜನ ಹಾಗೆ ವೀಡಿಯೋಸ್ ನೋಡ್ತಾ ಇದ್ರ ಯಾರ್ಯಾರ ಹಾಗೆ ವೀಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನಾನು ನೆಕ್ಸ್ಟ್ ಯಾವುದೇ ವೀಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ ನೀವು ನೋಟಿಫಿಕೇಶನ್ ಮೂಲಕ ವಿಡಿಯೋಸ್ ನೋಡ್ಬೋದು ಸರಿ ವೀಕ್ಷಕರೆ ನಾನಿನ್ನ ಹೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ